ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಶನ್ ಅನ್ನು ಹೊರಡಿಸಿರುವಂತದ್ದು. ಸೊ ಸ್ನೇಹಿತರೆ, ನೀವು ಗಮನಿಸಬಹುದು, ಇತ್ತೀಚೆಗಷ್ಟೇ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾತನ್ನು ಹೇಳಿದ್ರು. ನಾವು ಅತಿ ಶೀಘ್ರದಲ್ಲಿ ಟಿ ಇ ಟಿ ಪರೀಕ್ಷೆಯನ್ನ ನಡೆಸಿ, ಈ ವರ್ಷದ ಅಂತ್ಯದ ಒಳಗೆ ಟಿ ಇ ಟಿ ಪರೀಕ್ಷೆಯನ್ನ ನಡೆಸಿ ಮುಂದಕ್ಕೆ ನಾವು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡಿಕೊಳ್ತೇವೆ ಅಂತೇಳಿ ಹೇಳಿದ್ರು. ಸೊ ಅದರಂತೆ ಈಗ ಟಿ ಇ ಟಿ ಪರೀಕ್ಷೆಗೆ ನೋಟಿಫಿಕೇಶನ್ ಅನ್ನು ಹೊರಡಿಸಿರುವಂತದ್ದು. ಸೊ ಪ್ರಮುಖವಾಗಿ ಇಂಪಾರ್ಟೆಂಟ್ ಡೇಟ್ಸ್ ಗಳನ್ನು ನಾವು ನೋಡೋದಾದ್ರೆ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಟಿ ಇ ಟಿ ಪರೀಕ್ಷೆಗೆ ನಿಮ್ಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಪ್ರತಿ ವರ್ಷದ ಹಾಗೆ ಈ ಬಾರಿ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುವಂತ ದಿನಾಂಕ ಇಪ್ಪತ್ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇದೇ ತಿಂಗಳ ಇಪ್ಪತ್ಮೂರನೇ ತಾರೀಕಿಗೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ನವೆಂಬರ್ ಒಂಬತ್ತನೇ ತಾರೀಕಿಗೆ ಈ ಅಪ್ಲಿಕೇಶನ್ ಅನ್ನು ಹಾಕೋಕೆ ಲಾಸ್ಟ್ ಡೇಟ್ ಇರುವಂತದ್ದು. ಹಾಗೆಯೇ ಪ್ರಮುಖವಾಗಿ ಪರೀಕ್ಷೆಯ ದಿನಾಂಕ, ಪರೀಕ್ಷೆಯಲ್ಲಿ ಒಟ್ಟು ಎರಡು ಪತ್ರಿಕೆಗಳು ಇರ್ತವೆ, ಪೇಪರ್ ಒನ್ ಮತ್ತು ಪೇಪರ್ ಟು. ಪೇಪರ್ ಒನ್ ಒಂದರಿಂದ ಐದನೇ ತರಗತಿಯವರೆಗೆ ಶಿಕ್ಷಕರಾಗಲಿಕ್ಕೆ ಅವರಿಗೆ ಅರ್ಹತೆಯನ್ನು ಗಳಿಸಿಕೊಡುವಂತ ಒಂದು ಪತ್ರಿಕೆ. ಹಾಗೆಯೇ ಪೇಪರ್ ಟೂ ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿಯವರೆಗೆ ಪಾಠ ಮಾಡಲಿಕ್ಕೆ ಶಿಕ್ಷಕರಿಗೆ ಅರ್ಹತೆಯನ್ನು ಗಳಿಸಿಕೊಡುವಂತ ಒಂದು ಪತ್ರಿಕೆ. ಸೊ ಎರಡು ಪತ್ರಿಕೆಗಳು ಕೂಡ ಎರಡು ಡಿಫರೆಂಟ್ ಆಗಿರುವಂತಹ ಪತ್ರಿಕೆಗಳು. ನಿಮಗೆ ಬೇಕಾಗಿರುವಂತಹ ಪತ್ರಿಕೆಗಳನ್ನು ನಿಮ್ಮ ಕ್ವಾಲಿಫಿಕೇಶನ್ ಗೆ ಅನುಗುಣವಾಗಿ ನೀವು ಚಾಯ್ಸ್ ಮಾಡಬಹುದು, ಅಥವಾ ಎರಡು ಪತ್ರಿಕೆಗಳನ್ನು ಕೂಡ ಎರಡು ಎಲಿಜಿಬಿಲಿಟಿ ಇದ್ರೆ ಎರಡು ಪತ್ರಿಕೆಗಳನ್ನ ಕೂಡ ಬರೀಬಹುದು. ಸೊ ಪತ್ರಿಕೆ ಒಂದು ಇದು ಮಾರ್ನಿಂಗ್ ಸೆಷನ್ ಅಲ್ಲಿ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ತನಕ ನಡೀತದೆ, ಎರಡೂವರೆ ಗಂಟೆಗಳ ಕಾಲಾವಕಾಶ. ಹಾಗೆಯೇ ಪೇಪರ್ ಟೂ ಕೂಡ ಇದು ಆಫ್ಟರ್ನೂನ್ ಸೆಷನ್ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ನಡೀತದೆ. ಸೊ ಇದು ಟೈಮ್ ಟೇಬಲ್ ಬಗ್ಗೆ. ಸೊ ಹಾಗೆಯೇ ಇನ್ನೊಂದು ಪ್ರಮುಖ ವಿಚಾರ ಏನಂತ ಹೇಳಿದ್ರೆ, ಈ ಬಾರಿಯೂ ಕೂಡ ಪರೀಕ್ಷೆ ಆಫ್ಲೈನ್ ಮೋಡಲ್ ಇರ್ತದೆ. ನಿಮಗೆ ಕ್ವಶನ್ ಪೇಪರ್ ಬುಕ್ಲೆಟ್ ಅನ್ನು ಕೊಡ್ತಾರೆ, ಹಾಗೆಯೇ ಓ ಎಂ ಆರ್ ಶೀಟ್ ಅನ್ನು ಕೂಡ ಕೊಡ್ತಾರೆ. ನೀವು ಆನ್ಸರ್ ಗಳನ್ನ ಆ ಓ ಎಂ ಆರ್ ಶೀಟ್ ಅಲ್ಲಿ ಶೇಡ್ ಮಾಡಬೇಕು. ಆನ್ಲೈನ್ ಎಕ್ಸಾಮ್ ಮಾಡ್ತೇವೆ ಅಂತೇಳಿ ಇಲಾಖೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಚರ್ಚೆಗಳನ್ನ ಮಾಡಿತ್ತು. ಸೊ ಬಟ್ ಈ ವರ್ಷ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸೊ ಈ ಬಾರಿ ಎಂದಿನಂತೆ ಈ ಹಿಂದೆ ಯಾವುದೇ ರೀತಿ ನಡ್ಕೊಂಡು ಬಂದಿದೆ, ಆಫ್ಲೈನ್ ಮೋಡಲ್ಲೇ ಪರೀಕ್ಷೆ ನಡೀತದೆ. ಸೊ ಇಲ್ಲಿ ಮುಂದುವರೆದ ನೋಟಿಫಿಕೇಶನ್ ಅಲ್ಲಿ ಟಿ ಇ ಟಿ ಪರೀಕ್ಷೆಯ ಬಗ್ಗೆ ಒಂದಷ್ಟು ಹಿನ್ನೆಲೆಯನ್ನ ಕೊಟ್ಟಿದ್ದಾರೆ. ಸೊ ರಾಷ್ಟ್ರ ಮಟ್ಟದಲ್ಲಿ ಎನ್ ಸಿ ಟಿಯ ಗೈಡ್ಲೈನ್ಸ್ ನ ಪ್ರಕಾರ, National Council for Teacher Education N C ಟಿಯ guidelines ನ ಪ್ರಕಾರ ಈ ctet ಪರೀಕ್ಷೆ ನಡೀತದೆ. ಹಾಗೆಯೇ ರಾಜ್ಯಗಳಲ್ಲಿ ಆಯಾಯ ರಾಜ್ಯಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ಆ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾ ಬರ್ತವೆ. ಸೊ ನಮ್ಮ ರಾಜ್ಯದಲ್ಲಿ ಕೂಡ ಹಲವಾರು ವರ್ಷಗಳಿಂದ ಟಿ ಇ ಟಿ ಪರೀಕ್ಷೆ ನಡೀತಾ ಬರ್ತಾ ಇದೆ. ಆ ಅದರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಅನ್ನು ಹಾಕೋದಕ್ಕಿಂತ ಮುಂಚೆ ಈ ನೋಟಿಫಿಕೇಶನ್ ಅನ್ನ ಒಂದ್ಸಲ ಕ್ಲಿಯರ್ ಆಗಿ ಓದ್ಕೊಂಡು ಆನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಸೂಚನೆ ಸಲಹೆಗಳನ್ನ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೇಕಾಗ್ತದೆ. ನೋಡಿ, ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೇಕಿದ್ರೆ paper one and paper two application ಅನ್ನು ಹಾಕಿ ಹಾಕ್ಬೇಕಿದ್ರೆ ಒಂದಷ್ಟು ಮಿನಿಮಮ್ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅನ್ನ ನೀವು ಹೊಂದಿರಬೇಕಾಗಿರುವಂತದ್ದು ಕಡ್ಡಾಯ ಆಗಿರ್ತದೆ. ನೋಡಿ, ಪತ್ರಿಕೆ ಒಂದು ಇದು ನಾನು ಈಗಾಗಲೇ ಹೇಳಿದಾಗೆ ಒಂದರಿಂದ ಒಂದರಿಂದ ಐದನೇ ತರಗತಿಯವರೆಗೆ ಶಿಕ್ಷಕರಾಗಲಿಕ್ಕೆ ಇರುವಂತಹ ಪ್ರಶ್ನೆ ಪತ್ರಿಕೆ. ಸೊ ಇದಕ್ಕೆ ಅಗತ್ಯವಿರುವಂತಹ ಕನಿಷ್ಠ ವಿದ್ಯಾರ್ಹತೆಯ ಬಗ್ಗೆ ನಾವು ನೋಡೋದಾದ್ರೆ ಒಟ್ಟು ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ವಾಲಿಫಿಕೇಶನ್ ಇರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕಬಹುದು. ಒಟ್ಟು ನಾಲ್ಕು ಆಪ್ಷನ್ ಇದೆ ಇಲ್ಲಿ ನೋಡಿ. ನೋಡಿ ಮೊದಲನೇದಾಗಿ ಪಿ ಯು ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತು ಅಂಕಗಳನ್ನ ಗಳಿಸಿರಬೇಕು. ಪಿ ಯು ಸಿಯಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನ ಗಳಿಸಿರಬೇಕು. ಸೊ ಅದರ ಜೊತೆಗೆ ಎರಡು ವರ್ಷಗಳ D E L E D course, diploma in elementary education course ಅನ್ನ ಅಥವಾ ಡಿ ಎಡ್ ಕೋರ್ಸ್ ಅನ್ನ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಅಥವಾ ಈ ಶಿಕ್ಷಕ ಶಿಕ್ಷಣ ಕೋರ್ಸ್ಗಳಿಗೆ, ಅದು ಡಿ ಎಡ್ ಆಗಿರ್ಬೋದು, ಬಿ ಎಡ್ ಆಗಿರ್ಬೋದು, ಈ ಕೋರ್ಸ್ಗಳಿಗೆ ಜಸ್ಟ್ ಅಡ್ಮಿಷನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ನೀವು ಜಸ್ಟ್ ಬಿ ಎಡ್ಗೆ ಅಥವಾ ಡಿ ಎಡ್ಗೆ ಅಡ್ಮಿಷನ್ ಆಗಿದ್ರೆ, ನೀವು ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಅಲ್ಲಿ ಇದ್ರೆ ಕೂಡ ನೀವು ಅಪ್ಲಿಕೇಶನ್ ಹಾಕಿ. ಸೊ ಅಥವಾ ಇನ್ನೊಂದು ಆಪ್ಷನ್ ಇದೆ, ಪಿ ಯು ಸಿ ಅಲ್ಲಿ ಶೇಕಡ ಐವತ್ತು ಅಂಕಗಳನ್ನ, ಕನಿಷ್ಠ ಶೇಕಡ ಐವತ್ತು ಅಂಕಗಳನ್ನ ಗಳಿಸಿರಬೇಕು. ಇದು ಅದರ ಜೊತೆಗೆ ನಾಲ್ಕು ವರ್ಷಗಳ bachelor in elementary education, P U plus bachelor of elementary education, so ಅದನ್ನ ಕಂಪ್ಲೀಟ್ ಮಾಡ್ತಿರ್ತಕ್ಕಂಥವ್ರು. ಸೊ ಹಾಗೇನೆ ಇನ್ನೊಂದು ಆಪ್ಷನ್ ಸೀನಿಯರ್ ಸೆಕೆಂಡರಿ, ಅಂದ್ರೆ ಪಿ ಯು ಸಿ ಅಲ್ಲಿ ಶೇಕಡ ಐವತ್ತು ಅಂಕಗಳನ್ನ ಗಳಿಸಿರಬೇಕು. ಅದರ ಜೊತೆಗೆ ಎರಡು ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಶನ್ ಅಂದ್ರೆ ಡಿ ಎಡ್ ಕೋರ್ಸ್ ಅನ್ನ ಮಾಡಿರ್ತಕ್ಕಂಥವ್ರು, P U C plus D Ed. So ಹಾಗೇನೆ ಅಥವಾ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳನ್ನ ಗಳಿಸಿರಬೇಕು. ಇದರ ಜೊತೆಗೆ ಎರಡು ವರ್ಷಗಳ ಡಿ ಎಡ್ ಕೋರ್ಸ್, ಎರಡು ವರ್ಷಗಳ ಡಿ ಎಡ್ ಕೋರ್ಸ್ ಅನ್ನ ಮಾಡಿದಂತವರ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. Degree plus D Ed course ಅನ್ನ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ಹಾಗೇನೆ ಅಥವಾ ಇನ್ನೊಂದು ಆಪ್ಷನ್ ಇದೆ, ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳ ಜೊತೆಗೆ ಬಿ ಎಡ್ ಪದವಿಯನ್ನ ತೇರ್ಗಡೆ ಹೊಂದಿರುವಂತವರು ಅಥವಾ ಬಿ ಎಡ್ ಕೋರ್ಸ್ ನಲ್ಲಿ ಪ್ರಸ್ತುತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ಇನ್ನು ಪೇಪರ್ ಟೂ ನ ಬಗ್ಗೆ ನೀವು ಯಾವೆಲ್ಲ ಕನಿಷ್ಠ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ರೆ, ಸೊ ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳನ್ನ ಗಳಿಸಿರಬೇಕು, ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನ ಗಳಿಸಿರಬೇಕು. ಅದರ ಜೊತೆಗೆ ಎರಡು ವರ್ಷಗಳ D E L E D course, diploma in elementary education course ಅನ್ನು ಮಾಡಿರಬೇಕು. ಪ್ರಸ್ತುತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ಸೊ ಅದರ ಜೊತೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳು, ಇದರ ಜೊತೆಗೆ ಬಿ ಎಡ್ ಪದವಿ, ಪದವಿ ಪ್ಲಸ್ ಬಿ ಎಡ್ ಈ ಕೋರ್ಸ್ ಅನ್ನ ಈ ತರ ಕಾಂಬಿನೇಷನ್ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ, ಅಥವಾ ಪಿ ಯು ಸಿ ಪ್ಲಸ್ ನಾಲ್ಕು ವರ್ಷಗಳ bachelor in elementary education B E L E D course ಅನ್ನ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಅವರು ಕೂಡ ಅಪ್ಲೈ ಮಾಡಬಹುದು. ಅಥವಾ ಇನ್ನೊಂದು ಆಯ್ಕೆ, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತು ಅಂಕಗಳನ್ನು ಗಳಿಸಿರಬೇಕು, ಅದರ ಜೊತೆಗೆ ಎರಡು ವರ್ಷಗಳ ಬಿ ಎಡ್, ಅದು ವಿಶೇಷ ಶಿಕ್ಷಣ ಸ್ಪೆಷಲ್ ಎಜುಕೇಶನ್ ಅಲ್ಲಿ ಬಿ ಎಡ್ ಕೋರ್ಸ್ ಅನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು ಟಿ ಇ ಟಿ ಪರೀಕ್ಷೆಗೆ, ಅಂದ್ರೆ ಪೇಪರ್ ಟೂಗೆ. ಸೊ ಈ ತರ ಕ್ವಾಲಿಫಿಕೇಶನ್ ಅನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಹೇಳಿದ್ದಾರೆ ನೋಡಿ, ಇಲ್ಲಿ ಪದವಿ ಅಥವಾ ಪಿ ಯು ಸಿ ಅಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಯಾರಿಗೆ ಅಂತ ಹೇಳಿದ್ರೆ ಜನರಲ್ ಮೆರಿಟ್ ಹಾಗೂ ಒ ಬಿ ಸಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ, ಜನರಲ್ ಮೆರಿಟ್ ಹಾಗೂ two A, two B, three A, three B ಈ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಶೇಕಡ ಐವತ್ತು ಅಂಕಗಳನ್ನ ಅಟ್ಲೀಸ್ಟ್ ನೀವು ಅಷ್ಟು ಮಿನಿಮಮ್ ಅಂಕಗಳನ್ನ ಗಳಿಸಿರಬೇಕು. ಒಂದು ವೇಳೆ ನೀವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು ಅಥವಾ ವಿಶೇಷ ಚೇತನ ಈ ವರ್ಗದಲ್ಲಿ ಬರ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಆಗಿದ್ರೆ ನೀವು ನಿಮಗೆ ಐದು ಪರ್ಸೆಂಟ್ ಕನ್ಸೆಷನ್ ಅನ್ನು ಕೊಟ್ಟಿದ್ದಾರೆ, ಐದು ಪರ್ಸೆಂಟ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ ಮಾರ್ಕ್ಸ್ ನಲ್ಲಿ. ನೀವು at least forty five percent ಅಂಕಗಳನ್ನು ಗಳಿಸಿದ್ರೆ ನೀವು ಅಪ್ಲೈ ಮಾಡಬಹುದು. ಸೊ ಇನ್ನು ಪ್ರಮುಖವಾಗಿ ಪರೀಕ್ಷಾ ಶುಲ್ಕದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ವರ್ಗದ ಅಭ್ಯರ್ಥಿಗಳು ಇವರು ಕೇವಲ ಪತ್ರಿಕೆ ಒಂದು ಅಥವಾ ಕೇವಲ ಪತ್ರಿಕೆ ಎರಡನ್ನು ಮಾತ್ರ ಬರೆಯುವಂತ ಸಂದರ್ಭದಲ್ಲಿ ಸಿಂಗಲ್ ಪೇಪರ್ ಅನ್ನು ಬರೆಯುವುದಿದ್ರೆ ಏಳ್ನೂರು ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕು. ಹಾಗೇನೆ ಈ ವರ್ಗದ ಅಭ್ಯರ್ಥಿಗಳು ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ವರ್ಗದ ಅಭ್ಯರ್ಥಿಗಳು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡೂ ಪತ್ರಿಕೆಗಳನ್ನ ಬರೆಯುವಂತ ಸಂದರ್ಭದಲ್ಲಿ ಇವರು ಒಂದು ಸಾವಿರ ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕು. ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪರಿಶಿಷ್ಟ ವರ್ಗ, ಹಾಗೆಯೇ ಪ್ರವರ್ಗ ಒಂದು ಕೆಟಗರಿ ಒನ್ ಅಭ್ಯರ್ಥಿಗಳು ಇವರು ಕೇವಲ ಒಂದು ಪತ್ರಿಕೆಯನ್ನು ಮಾತ್ರ ಬರೆಯುವುದು, ಅಂದ್ರೆ ಒಂದು ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡನ್ನು ಮಾತ್ರ ಸಿಂಗಲ್ ಪೇಪರ್ ಅನ್ನು ಬರೆಯುವುದಿದ್ರೆ ಇಂತಹ ಅಭ್ಯರ್ಥಿಗಳು ಮುನ್ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವನ್ನ ಪೇಮೆಂಟ್ ಮಾಡಬೇಕು. ಅಥವಾ ಇದೇ ವರ್ಗದ ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದರ ಅಭ್ಯರ್ಥಿಗಳು ಎರಡೂ ಪತ್ರಿಕೆಯನ್ನು ಪೇಪರ್ ಒಂದು ಮತ್ತು ಪೇಪರ್ ಎರಡನ್ನ ಬರೆಯುವಂತ ಸಂದರ್ಭದಲ್ಲಿ ಇವರು ಐನೂರು ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕು. ಈ ರೀತಿ ಅರ್ಜಿ ಶುಲ್ಕವನ್ನ ನಿಗದಿ ಮಾಡಿದ್ದಾರೆ. ಸೊ ಇದನ್ನ ನೋಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಪ್ರಮುಖವಾಗಿ ವಿಶೇಷ ಚೇತನ ಅಭ್ಯರ್ಥಿಗಳು ಅಂದ್ರೆ ದಿವ್ಯಾಂಗ ಅಭ್ಯರ್ಥಿಗಳು ಪರೀಕ್ಷಾ ಶುಲ್ಕದಿಂದ ಇವರಿಗೆ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಇವರು ಯಾವುದೇ ರೀತಿಯಲ್ಲೂ ಕೂಡ ಪರೀಕ್ಷಾ ಶುಲ್ಕವನ್ನು ಪಾವತಿ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ, ಜಸ್ಟ್ ಅಪ್ಲಿಕೇಶನ್ ಅನ್ನು ಹಾಕಿದ್ರೆ ಸಾಕು. ಸೊ ಇಷ್ಟು ಪರೀಕ್ಷಾ ಶುಲ್ಕದ ಬಗ್ಗೆ. ಸೊ ನೀವು ಪರೀಕ್ಷಾ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಪಾವತಿಸಬಹುದು ಅಥವಾ ಎಸ್ ಬಿ ಐ ಚಲನ್ನ ಮುಖಾಂತರ ಕೂಡ ನೀವು ಬ್ಯಾಂಕ್ಗೆ ಹೋಗಿ ಪಾವತಿಯನ್ನು ಮಾಡಬಹುದು. Internet banking, debit card, credit card ಈ ತರ ಯು ಪಿ ಐ ಆಪ್ಷನ್ ಅನ್ನು ಯೂಸ್ ಯೂಸ್ ಮಾಡಿಕೊಂಡು ನೀವು ಪಾವತಿಯನ್ನು ಮಾಡಬಹುದು. ನೆಕ್ಸ್ಟ್ ಪ್ರಮುಖವಾಗಿರುವಂತಹ ವಿಚಾರ ಏನಂತ ಹೇಳಿದ್ರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರ್ತದೆ ಅಂತೇಳಿ ನೋಡಿ. ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿಯವರೆಗೆ ಬೋಧಿಸುವಂತಹ ಶಿಕ್ಷಕರಿಗೆ ಮಾತ್ರ ಇದು ಪರೀಕ್ಷಾ ಅವಧಿ ಎರಡು ಗಂಟೆ ಮೂವತ್ತು ನಿಮಿಷ, ಎರಡೂವರೆ ಗಂಟೆ ಸಮಯಾವಕಾಶ ಇರ್ತದೆ. ಸೊ ಈ ಪೇಪರ್ ಒನ್ ಅನ್ನ ಐದು ವಿಭಾಗಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ, ಐದು ಬೇರೆ ಬೇರೆ ವಿಭಾಗಗಳಾಗಿ ವಿಂಗ ವಿಂಗಡಣೆಯನ್ನ ಮಾಡಿದ್ದಾರೆ. ನೋಡಿ, ಭಾಷೆ ಒಂದು, ಭಾಷೆ ಎರಡು, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ, ಗಣಿತ, ಪರಿಸರ ಅಧ್ಯಯನ, ಹಾಗೆಯೇ ಸಮಾಜ ಅಧ್ಯಯನ ಅಂತೇಳಿ. ಸಮಾಜ ಅಧ್ಯಯನ ಇದು ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ. ಇಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಅಂಧ ಅಭ್ಯರ್ಥಿಗಳಿಗೆ ಇರುವುದಿಲ್ಲ, ಬ್ಲೈಂಡ್ ಕ್ಯಾಂಡಿಡೇಟ್ಸ್ ಗಳಿಗೆ ಈ ವಿಭಾಗದಲ್ಲಿ ಪ್ರಶ್ನೆಗಳು ಇರುವುದಿಲ್ಲ. ಇವರು ಸಮಾಜ ಅಧ್ಯಯನಕ್ಕೆ ಸಂಬಂಧಪಟ್ಟಾಗೆ ಸಪರೇಟ್ ಆದಂತ ಅವರಿಗೆ ಕ್ವಶನ್ ಪೇಪರ್ ಅನ್ನ ಕೊಟ್ಟಿರ್ತಾರೆ, ಇದು ಅವರಿಗೆ ಮಾತ್ರ. ಉಳಿದವರಿಗೆ ಎಲ್ಲರಿಗೂ ಕೂಡ ಈ ಐದು ಸೆಕ್ಷನ್ಗಳು ಇರ್ತವೆ. ಸೊ ನೋಡಿ, ಭಾಷೆ ಒಂದು ಮತ್ತು ಭಾಷೆ ಎರಡು, first language and second language ಆಗಿ ನೀವು ನಿಮ್ಗೆ ಬೇಕಾದಂತ ಭಾಷೆಯನ್ನ ಸೆಲೆಕ್ಟ್ ಮಾಡಬಹುದು. ಸೊ ನೀವು ಕನ್ನಡವನ್ನು ಫಸ್ಟ್ ಲ್ಯಾಂಗ್ವೇಜ್ ಅನ್ನಾಗಿ ಸೆಲೆಕ್ಟ್ ಮಾಡಿ ಇಂಗ್ಲಿಷ್ ಅನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನಾಗಿ ಮಾಡಬಹುದು, ಅಥವಾ vice versa English language first English first language, Kannada second language ಆಗಿ ಕೂಡ ಚಾಯ್ಸ್ ಮಾಡಬಹುದು. ಅಲ್ಲಿ ಬೇರೆ ಬೇರೆ ಭಾಷೆಗಳನ್ನ ಕೊಟ್ಟಿದ್ದಾರೆ, ತಮಿಳು, ತೆಲುಗು, ಮರಾಠಿ, ಹಿಂದಿ, ಉರ್ದು. ಸೊ ಈ ತರ ನಿಮಗೆ ಯಾವ ಭಾಷೆ ಅನುಕೂಲ ಆಗ್ತದೋ ಆ ಭಾಷೆಯನ್ನ ನೀವು first language and second language ಆಗಿ ಚಾಯ್ಸ್ ಮಾಡಬಹುದು. ಬಟ್ ಎರಡೂ ಭಾಷೆಗಳು ಕೂಡ ಡಿಫರೆಂಟ್ ಆಗಿರಬೇಕು. ಸೊ ಇಲ್ಲಿ ಭಾಷೆ ಒಂದು ಮತ್ತು ಭಾಷೆ ಎರಡಕ್ಕೆ ಸಂಬಂಧಪಟ್ಟಾಗೆ ಪ್ರತಿಯೊಂದು ಲ್ಯಾಂಗ್ವೇಜ್ ಇಂದ ಕೂಡ ಮೂವತ್ತು ಪ್ರಶ್ನೆಗಳು ಇರ್ತವೆ. ಮೂವತ್ತು ಪ್ರಶ್ನೆಗಳು ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಮೂವತ್ತು ಪ್ರಶ್ನೆಗಳು ಕನ್ನಡವನ್ನ ಚಾಯ್ಸ್ ಮಾಡಿದ್ರೆ, ಹಾಗೆಯೇ ಭಾಷೆ ಎರಡು ಇಂಗ್ಲಿಷ್ ಅನ್ನು ಚಾಯ್ಸ್ ಮಾಡಿದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಾಗೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು, ಮೂವತ್ತು ಅಂಕಗಳು. ಈ ಎರಡು ಭಾಷಾ ವಿಭಾಗ ಸೇರಿ ಒಟ್ಟು ಅರವತ್ತು ಅಂಕಗಳಿಗೆ ನಿಮಗೆ ಲ್ಯಾಂಗ್ವೇಜ್ ಸೆಕ್ಷನ್ ಇಂದ ಕ್ವಶನ್ಸ್ ಗಳು ಬರ್ತವೆ, ಅರವತ್ತು ಪ್ರಶ್ನೆಗಳು ಕನ್ನಡ ಅಂಡ್ ಇಂಗ್ಲಿಷ್ ಅಥವಾ ನೀವು ಚಾಯ್ಸ್ ಮಾಡಿದ ಭಾಷೆ. ಹಾಗೆಯೇ ಥರ್ಡ್ ಪಾರ್ಟ್ ಥರ್ಡ್ ಸೆಕ್ಷನ್ ಅಲ್ಲಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗೋಜಿ ಅಂತೇಳಿ ಇಲ್ಲಿ ಸೆಕ್ಷನ್ ಅನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ಒಟ್ಟು ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು. ಹಾಗೆಯೇ ಗಣಿತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಮ್ಯಾಥ್ಸ್ ರಿಲೇಟೆಡ್ ಕ್ವಶನ್ಸ್ ಗಳು ಕೂಡ ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳು. ಹಾಗೆಯೇ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಾಗೆ, ಎನ್ವಿರಾನ್ಮೆಂಟಲ್ ಸ್ಟಡೀಸ್ಗೆ ಸಂಬಂಧಪಟ್ಟಾಗೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು ಇರ್ತವೆ. ಹಾಗೆಯೇ ನಾನು ಈಗಾಗಲೇ ಹೇಳಿದಾಗೆ ಅಂತಹ ಅಭ್ಯರ್ಥಿಗಳಿಗೆ ಈ ಗಣಿತ ಮತ್ತು ಪರಿಸರ ಅಧ್ಯಯನವನ್ನು ಹೊರತುಪಡಿಸಿ ಇಲ್ಲಿ ಸಮಾಜ ಅಧ್ಯಯನವನ್ನು ಇಟ್ಟಿರ್ತಾರೆ. ಅವರು ಆ ವಿಭಾಗಕ್ಕೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಅರವತ್ತು ಪ್ರಶ್ನೆಗಳನ್ನ ಆನ್ಸರ್ ಮಾಡಬೇಕು. ಸೊ ಒಟ್ಟಾಗಿ ಈ ಎಲ್ಲ ಐದು ಸೆಕ್ಷನ್ಗಳು ಸೇರಿ ಒಟ್ಟು ನೂರ ಐವತ್ತು ಅಂಕಗಳಿಗೆ ಪೇಪರ್ ಒನ್ ಇರ್ತದೆ. ನೂರ ಐವತ್ತು ಅಂಕಗಳಿಗೆ ನೂರ ಐವತ್ತು ಪ್ರಶ್ನೆಗಳು ಹಾಗೂ ನೂರ ಐವತ್ತು ಅಂಕಗಳು. ಸೊ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಮತ್ತು ವ್ಯಾಪ್ತಿ ಅಂದ್ರೆ ಪ್ರಶ್ನೆ ಪತ್ರಿಕೆಯ ಡಿಫಿಕಲ್ಟಿ ಲೆವೆಲ್ ಯಾವ ರೀತಿ ಇರ್ತದೆ ಅಂತೇಳಿ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಹಾಗೂ ರಾಜ್ಯ ಪಠ್ಯಕ್ರಮವಾದ ಒಂದರಿಂದ ಎಂಟನೇ ತರಗತಿಯವರೆಗೆ ಸಂಬಂಧಿಸಿದಂತಹ ಪಠ್ಯಪುಸ್ತಕವನ್ನ ಆಧರಿಸಿರುತ್ತದೆ. ಸೊ ಇಲ್ಲಿ ಪೇಪರ್ ಒನ್ ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಹಾಗೂ ಸ್ಟೇಟ್ ಸಿಲೆಬಸ್ ನಿಂದ ಸ್ಟೇಟ್ ಸ್ಟೇಟ್ ಸಿಲೆಬಸ್ ನ ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಪಟ್ಟಂತ ಪಠ್ಯಪುಸ್ತಕದಿಂದ ನಿಮಗೆ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಇಲ್ಲಿ ಮುಂದುವರೆದು ಕೊಟ್ಟಿದ್ದಾರೆ, ಪ್ರಶ್ನೆಗಳ ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಅಂದ್ರೆ ಹತ್ತನೇ ತರಗತಿಯವರೆಗೆ ಇದಕ್ಕೆ ಸೀಮಿತ ಆಗಿರ್ತದೆ ಅಂತೇಳಿ. ಹತ್ತನೇ tenth up to tenth level question ಅನ್ನ ಕೇಳ್ಬೋದು ನೀವು. ನೀವು ಒಂದರಿಂದ ಎಂಟನೇ ತರಗತಿವರೆಗಿನ ಪಠ್ಯಪುಸ್ತಕಗಳನ್ನ ಮಾತ್ರ ಓದುವಂತದಲ್ಲ, ಅಪ್ ಟು ಟೆಂತ್ ಲೆವೆಲ್ ನೀವು ಪುಸ್ತಕಗಳನ್ನ ಓದಬೇಕು. ಇದು ಪೇಪರ್ ಒನ್ಗೆ ಒನ್ ಟು ಫಿಫ್ತ್ ಅಂತ ಇದ್ರೂ ಕೂಡ ನೀವು ಟೆಂತ್ ನ ಪಠ್ಯ ಪುಸ್ತಕಗಳನ್ನ ನೀವು ರೆಫರ್ ಮಾಡಬೇಕು, ಅದನ್ನ ಕ್ಲಿಯರ್ ಆಗಿ ಓದ್ಕೊಳ್ಬೇಕು. ಪೇಪರ್ ಟೂ ನ ಬಗ್ಗೆ, ಪತ್ರಿಕೆ ಎರಡರ ಬಗ್ಗೆ. ಸೊ ಪತ್ರಿಕೆ ಎರಡರಲ್ಲಿ ಕೂಡ ಪೇಪರ್ ಒನ್ ಹಾಗೆ ಪತ್ರಿಕೆ ಒಂದರ ರೀತಿಯಲ್ಲಿ ಭಾಷೆ ಒಂದು ಮತ್ತು ಭಾಷೆ ಎರಡು, ಎರಡು ಭಾಷೆಗಳು ಇರ್ತವೆ. ನಿಮಗೆ ಅನುಕೂಲ ಆಗುವಂತಹ ಭಾಷೆಯನ್ನ ನೀವು first language and second language ಆಗಿ ತೆಗೆದುಕೊಳ್ಬಹುದು. ಕನ್ನಡ ಅಥವಾ ಇಂಗ್ಲಿಷ್ ನಿಮಗೆ ಅನುಕೂಲ ಆಗುವಂತಹ ಭಾಷೆಯನ್ನು ನೀವು ತಗೊಳ್ಳಿ. ಸೊ ಇದರಲ್ಲಿ ಕೂಡ ಒಟ್ಟು ಎರಡು ಭಾಷೆಗೆ ಸಂಬಂಧಪಟ್ಟಾಗಿ ಪ್ರತಿ ಭಾಷೆಯಿಂದ ಕೂಡ ಮೂವತ್ತು ಮೂವತ್ತು ಪ್ರಶ್ನೆಗಳು, ಒಟ್ಟಾಗಿ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅರವತ್ತು ಪ್ರಶ್ನೆಗಳು ಬರ್ತವೆ. ಹಾಗೆಯೇ ಮುಂದುವರಿದ ಭಾಗ ಥರ್ಡ್ ಪಾರ್ಟ್ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಈ ಪೇಪರ್ ಒನ್ ಅಲ್ಲಿ ಇದ್ದ ಹಾಗೆ ಆ ಸೆಕ್ಷನ್ ಅನ್ನು ಇಟ್ಟಿದ್ದಾರೆ. ಇದರಲ್ಲಿ ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳು. ಹಾಗೆಯೇ ಗಣಿತ ಮತ್ತು ವಿಜ್ಞಾನ, ಇದು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಅಂದ್ರೆ B S C B Ed ಅನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ, ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳಿಗೆ ಅರವತ್ತು ಬಹು ಆಯ್ಕೆಯ ಪ್ರಶ್ನೆಗಳು, ಅಂದ್ರೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಮೂವತ್ತು ಪ್ರಶ್ನೆಗಳು, ಹಾಗೆಯೇ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮೂವತ್ತು ಪ್ರಶ್ನೆಗಳು. ಒಟ್ಟಾಗಿ ಗಣಿತ ವಿಜ್ಞಾನಕ್ಕೆ ಸಂಬಂಧಪಟ್ಟ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಅರವತ್ತು ಪ್ರಶ್ನೆಗಳು ಬರ್ತವೆ, ಅರವತ್ತು ಪ್ರಶ್ನೆಗಳು ಬರ್ತವೆ, ಮೂವತ್ತು ಮೂವತ್ತು. ಹಾಗೆಯೇ ಸಮಾಜ ವಿಜ್ಞಾನದ ಶಿಕ್ಷಕರಿಗಾಗಿ, ಸೊ ಇದಕ್ಕೆ ಇದರಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಸಮಾಜದಲ್ಲಿ ಬರುವಂತ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಒಟ್ಟು ಅರವತ್ತು ಪ್ರಶ್ನೆಗಳು, ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟಾಗೆ ಅರವತ್ತು ಪ್ರಶ್ನೆಗಳು. ಇದು ಬಿ ಎ ಬಿ ಎಡ್ ಅಥವಾ ಬಿ ಕಾಮ್ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಾತ್ರ. ಸೊ ಒಟ್ಟಾರೆಯಾಗಿ ನೂರೈವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, ನೂರೈವತ್ತು ಅಂಕಗಳಿಗೆ ಪೇಪರ್ ಟೂ ಕೂಡ ಇರ್ತದೆ.
ಆ ಪತ್ರಿಕೆ ಎರಡರಲ್ಲಿನ ಎಲ್ಲಾ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಅಥವಾ ರಾಜ್ಯದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಿಸಿದಂತಹ ಪಠ್ಯಪುಸ್ತಕವನ್ನ ಆಧರಿಸಿದ್ದು ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಹಂತ ಅಂದ್ರೆ ಪಿ ಯು ಸಿ ಲೆವೆಲ್ಗೆ ಸೀಮಿತ ಆಗಿರ್ತದೆ ಅಂತೇಳಿ. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆಗಳು ಪ್ರಶ್ನೆಗಳು ಯಾವ ರೀತಿ ಬರ್ತದೆ ಅಂತ ಹೇಳಿದ್ರೆ ಆರರಿಂದ ಹತ್ತನೇ ತರಗತಿಯವರೆಗೆ ಅದಕ್ಕೆ ಸಂಬಂಧ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತ ಪಠ್ಯ ಪುಸ್ತಕವನ್ನು ಆಧರಿಸಿ ಪ್ರಶ್ನೆಗಳು ಬರ್ತವೆ. ಸೊ ಆದ್ರೂ ಕೂಡ ಇದರ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಪಿ ಯು ಸಿ ಲೆವೆಲ್ಗೆ ಸಂಬಂಧ ಆಗಿರ್ತದೆ. ಹಾಗಾಗಿ ನೀವು P U C text book ಅನ್ನು ಕೂಡ ಸ್ಟಡಿ ಮಾಡಿರಬೇಕು. ಆ ಲೆವೆಲ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಇದು ಪ್ರಮುಖವಾಗಿರುವಂತಹ ವಿಚಾರ ಇಲ್ಲಿ. ಸೊ ಎರಡು ಭಾಷೆಗಳನ್ನು ಹೊರತುಪಡಿಸಿ ಉಳಿದ ವಿಷಯಗಳು ಅಂದ್ರೆ ಅದು ಸಿ ಡಿ ಪಿ ಆಗಿರ್ಬೋದು, ನಿಮ್ಮ ಸಬ್ಜೆಕ್ಟ್ ಆಗಿರ್ಬೋದು, ಅಂದ್ರೆ ಮ್ಯಾಥ್ಸ್, ಇ ವಿ ಎಸ್, ಸಮಾಜ ಅಧ್ಯಯನ, ವಿಜ್ಞಾನ, ಗಣಿತ ಯಾವುದೇ ಆಗಿರ್ಬೋದು, ಅವೆಲ್ಲವೂ ಕೂಡ ನಿಮ್ಗೆ ಬೇಕಾದಂತಹ ಭಾಷೆಯನ್ನ ನೀವು ಅಪ್ಲಿಕೇಶನ್ ಅನ್ನು ಹಾಕುವಂತ ಸಂದರ್ಭದಲ್ಲಿ ಯಾವ ಮಾಧ್ಯಮದಲ್ಲಿ ಬೇಕು ಅಂತ ಹೇಳಿ ನೀವು ಚಾಯ್ಸ್ ಮಾಡೋದು. ಸೊ ನಿಮಗೆ ಕನ್ನಡ ಬೇಕಿದ್ರೆ ಕನ್ನಡ ಮಾಧ್ಯಮವನ್ನ ಚಾಯ್ಸ್ ಮಾಡ್ಕೊಳ್ಳಿ, ಇಂಗ್ಲಿಷ್ ಬೇಕಿದ್ರೆ ಇಂಗ್ಲಿಷ್, ಯಾವುದು ಬೇಕೋ ಆ ಮಾಧ್ಯಮವನ್ನ ನೀವು ಚಾಯ್ಸ್ ಮಾಡಬಹುದು. ಸೊ ಇನ್ನು ಟಿ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಟಿ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಬೇಕಿದ್ರೆ ಎಷ್ಟು ಅಂಕಗಳನ್ನ ಗಳಿಸಿರಬೇಕು, ಅದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಳು ಹಾಗೆಯೇ ಈ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಎಷ್ಟೆಷ್ಟು ಅಂಕಗಳನ್ನು ಗಳಿಸಿದ್ರೆ ನೀವು ಟಿ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತೀರಾ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಅಧಿಸೂಚನೆಯಲ್ಲಿ ತಿಳಿಸಿರುವ ಪ್ರಕಾರ ಎನ್ ಸಿ ಟಿಯ ಗೈಡ್ಲೈನ್ಸ್ ನ ಪ್ರಕಾರ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕ್ವಾಲಿಫಿಕೇಶನ್ ಅನ್ನು ಗಳಿಸಬೇಕಿದ್ರೆ, ಅರ್ಹತೆಯನ್ನು ಗಳಿಸಬೇಕಿದ್ರೆ ನೀವು ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಹಾಗೂ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳು, ಅದು two A, two B, three A ಹಾಗೂ ತ್ರೀ ಬಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಕನಿಷ್ಠ ಶೇಕಡ ಅರವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು. ಸೊ ಟಿ ಟಿ ಪರೀಕ್ಷೆ ನಡೆಯುವಂತದ್ದು ನೂರೈವತ್ತು ಅಂಕಗಳಿಗೆ, ನೂರೈವತ್ತರ ಶೇಕಡ ಅರವತ್ತು ಅಂಕಗಳಂತ ಹೇಳಿದ್ರೆ ನೀವು ತೊಂಬತ್ತು ಅಂಕಗಳನ್ನ ಗಳಿಸಿರ್ಬೇಕು. ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ತೊಂಬತ್ತು ಅಂಕಗಳನ್ನ ಗಳಿಸಿರ್ಬೇಕು. ತೊಂಬತ್ತು ಅಂಕಗಳನ್ನ ಗಳಿಸಿದ್ರೆ ಮಾತ್ರ ನೀವು ಟಿ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತೀರಿ. ಅಟ್ಲೀಸ್ಟ್ ತೊಂಬತ್ತು ಅಂಕಗಳು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿರ್ಬೇಕು. ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದರ ಕೆಟಗರಿ ಒನ್ ವೆಬ್ ಅಭ್ಯರ್ಥಿಗಳು ಹಾಗೂ ವಿಶೇಷ ಚೇತನ ಅಭ್ಯರ್ಥಿಗಳು, ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ ಗಳು, ಸೊ ಇವರು ಟಿ ಟಿ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಐವತ್ತೈದು ಅಂಕಗಳನ್ನ ಗಳಿಸಿದ್ರೆ ಇವರು ಟಿ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತಾರೆ. ಶೇಕಡ ಐವತ್ತೈದು ಅಂದ್ರೆ ನೂರಲ್ಲಿ ಶೇಕಡ ಐವತ್ತೈದು ಅಂತ ಹೇಳಿದ್ರೆ ನೀವು ನೂರೈವತ್ತರಲ್ಲಿ ಎಂಬತ್ತ ಮೂರು ಅಂಕಗಳನ್ನ ಗಳಿಸಿರ್ಬೇಕು. ನೂರೈವತ್ತರಲ್ಲಿ ಎಂಬತ್ತ ಮೂರು ಅಂಕಗಳನ್ನ ಗಳಿಸಿದ್ರೆ ಈ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಕ್ವಾಲಿಫೈ ಆಗ್ತಾರೆ. ಸೊ ಈ ಕನಿಷ್ಠ ಅಂಕಗಳು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಎಲ್ಲ ಅಭ್ಯರ್ಥಿಗಳನ್ನು ಕೂಡ ಟಿ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಗಳಂತ ಹೇಳಿ ಅನೌನ್ಸ್ ಮಾಡ್ತಾರೆ. ನಿಮಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಸೊ ಈ ಸರ್ಟಿಫಿಕೇಟ್ ನ ಮಾನ್ಯತಾ ಅವಧಿಯ ಬಗ್ಗೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನ ಹೊಂದಿರುತ್ತದೆ. ಜೀವಿತಾವಧಿ ಅಂದ್ರೆ ಲೈಫ್ ಟೈಮ್ ವ್ಯಾಲಿಡಿಟಿಯನ್ನ ಹೊಂದಿರುತ್ತದೆ. ಸೊ ಹಾಗೆ ಇನ್ನೊಂದು ಪ್ರಮುಖವಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಎಷ್ಟು ಬಾರಿಯಾದರೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತದೆ. ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರುವಂತಹ ಅಭ್ಯರ್ಥಿಗಳು ಸಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಲುವಾಗಿ ಪುನಃ ಪುನಃ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಇದು ಪ್ರಮುಖವಾಗಿರುವ ಒಂದು ವಿಚಾರ, ಎಲ್ಲರೂ ಕೂಡ ಗಮನಿಸಬೇಕು. ಸೊ ಈ ಮುಂಚೆ ನಡೆದಂತಹ ಟಿ ಟಿ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿದಂತಹ ಅಭ್ಯರ್ಥಿಗಳು ಕೂಡ ನೀವು ಇನ್ನೊಂದ್ಸಲ ಟಿ ಟಿ ಪರೀಕ್ಷೆಯನ್ನು ಬರಿಬಹುದು. ಸೊ ನಿಮ್ಮ ಸ್ಕೋರ್ ಅನ್ನ ಟಿಇಟಿ ಪರೀಕ್ಷೆಯಲ್ಲಿ ಸ್ಕೋರ್ ಅನ್ನ ಎನ್ಹಾನ್ಸ್ಮೆಂಟ್, ಸ್ಕೋರ್ ಅನ್ನ ಹೆಚ್ಚು ಮಾಡೋದಕ್ಕೋಸ್ಕರ ನೀವು ಟಿಇಟಿ ಪರೀಕ್ಷೆಯನ್ನ ಪ್ರತಿ ವರ್ಷ ತೆಗೆದುಕೊಳ್ಳಬಹುದು. ಇದಕ್ಕೆ ಸಂಬಂಧಪಟ್ಟ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ನೀವು ಯಾವ ವರ್ಷ ನಡೆದಂತಹ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತೀರಿ, ಆ ಅಂಕಗಳನ್ನೇ ನೀವು ಶಿಕ್ಷಕರ ನೇಮಕಾತಿ ಸಂದರ್ಭದಲ್ಲಿ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಆ ವರ್ಷದ ಸರ್ಟಿಫಿಕೇಟ್ ಅನ್ನು ನೀವು ಪ್ರೊಡ್ಯೂಸ್ ಮಾಡಬಹುದು, ಅದರ ಅಪ್ಲಿಕೇಶನ್ ನಂಬರ್ ಅನ್ನು ಹಾಕಬಹುದು. ಇದಕ್ಕೆ ಕೂಡ ಅವಕಾಶ ಇದೆ. ಶಿಕ್ಷಕರ ನೇಮಕಾತಿಯಲ್ಲಿ ಟಿಇಟಿ ಪರೀಕ್ಷೆಯ ಸ್ಕೋರ್ ಕೂಡ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ ನಿಮ್ಮ ಮೆರಿಟ್ ಪಟ್ಟಿಯನ್ನು ತಯಾರಿಸುವಂತ ಸಂದರ್ಭದಲ್ಲಿ ನಿಮ್ಮ ಟಿಇಟಿ ಪರೀಕ್ಷೆಯ ಮಾರ್ಕ್ಸ್ ಅನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ನೀವು ಪುನಃ ಪರೀಕ್ಷೆಯನ್ನು ತೆಗೆದುಕೊಳ್ಬಹುದು. ಇದಕ್ಕೆ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಇವಿಷ್ಟು ಪ್ರಮುಖವಾಗಿರುವಂತಹ ವಿಚಾರಗಳು. ಸೊ ಈ ವರ್ಷದ ಟಿಇಟಿ ಪರೀಕ್ಷೆ ನಮಗೆಲ್ಲರಿಗೂ ಕೂಡ ಸರ್ಕಾರಿ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಸರ್ಕಾರ ಈಗಾಗಲೇ ಹೇಳಿದೆ, ಟಿಇಟಿ ಪರೀಕ್ಷೆಯನ್ನು ನಡೆಸಿ ಮುಂದಿನ ಹಂತದಲ್ಲಿ ಬರುವ ವರ್ಷ ನಾವು ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ತೇವೆ ಅಂತೇಳಿ. ಹಾಗಾಗಿ ಸಾಲು ಸಾಲು ನೇಮಕಾತಿ ಅಧಿಸೂಚನೆಗಳು ಮುಂದಿನ ವರ್ಷ ಹೊರಬೀಳಲಿಕ್ಕೆ ಇದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿರ್ಬೋದು. ಸೊ ಎಲ್ಲದಕ್ಕೂ ಕೂಡ ಟಿಇಟಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುವಂತದ್ದು. ಹಾಗಾಗಿ ಎಲ್ಲರೂ ಕೂಡ ಈ ವರ್ಷದ ಟಿಇಟಿ ಪರೀಕ್ಷೆಯ ಕಡೆಗೆ ಸಾಕಷ್ಟು ಸೀರಿಯಸ್ ಆಗಿ ಪ್ರಯತ್ನವನ್ನು ಪಟ್ಟರೆ ಮಾತ್ರ ನೀವು ಟಿಇಟಿ ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಬಹುದು. ಈ ವರ್ಷ ಕಾಂಪಿಟೇಷನ್ ಕೂಡ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಪ್ರಶ್ನೆ ಪತ್ರಿಕೆ ಕೂಡ ಒಂದಷ್ಟು ಟಫ್ ಆಗುವಂತ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲರೂ ಕೂಡ ಸಾಕಷ್ಟು ಅಧ್ಯಯನ ಮಾಡುವಂತಹ ಅನಿವಾರ್ಯತೆ ಇದೆ. ಫೋಕಸ್ ಮಾಡಿ ಸ್ಟಡಿಯನ್ನ ಮಾಡಬೇಕು. ಸೊ ಹಾಗಾಗಿ ನಾವು ಕೂಡ ನಮ್ಮ ಚಾನೆಲ್ ಅಲ್ಲಿ ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಅಧ್ಯಯನ ವಿಡಿಯೋಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಲಿಕ್ಕೆ ಇದ್ದೇವೆ. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. Thank you, ನಮಸ್ತೆ.